ನಾವು ಈಗ ತಿಂತಾ ಇರೋ ಆಹಾರ ಎಲ್ಲವನ್ನೂ ಅಷ್ಟೇ ಕಲಬೆರಕೆ ಮಾಡೋಕ್ಕೆ ಸ್ಟಾರ್ಟ್ ಮಾಡಿಬಿಟ್ಟಿದ್ದಾರೆ. ಕಾಳು, ದವಸ, ಧಾನ್ಯ, ಅಕ್ಕಿ, ಅನ್ನ, ಸೊಪ್ಪು, ತರಕಾರಿ ಎಲ್ಲವನ್ನು ಕಲಬೆರಕೆ ಮಾಡ್ತಾರೆ. ಸೊ ಇದು ತಿನ್ನೋದ ಅದು ತಿನ್ನೋದ ಅನ್ನೋ ಥರ ನಮ್ಗೆ ಕನ್ಫ್ಯೂಷನ್ ಸ್ಟಾರ್ಟ್ ಆಗಿರುತ್ತೆ. ಅದೇ ರೀತಿಯಾಗಿ ಹಿಂದಿನ ಕಾಲದಲ್ಲಿ ನಮ್ಮ ಅಜ್ಜಿ ತಾತ ಅವರೆಲ್ಲ ಎಷ್ಟು ಚೆನ್ನಾಗಿ ಬದುಕಿದ್ರು ಮತ್ತು ಎಷ್ಟು ಗಟ್ಟಿಮುಟ್ಟಾಗಿದ್ರು. ಹಳೆ ಕಾಲದಂತೆ ಕಾಳುಗಳನ್ನ ಯಾವ ರೀತಿ ಬೇಳೆ ಮಾಡ್ಕೊಳೋದು ಅಂತ ಇಲ್ಲಿ ನೋಡೋಣ ಬನ್ನಿ. ಹಲೋ, ಆ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Harshita Abhilash. Welcome back to A H Creative World. ಇಲ್ಲಿ ನೋಡ್ತಾ ಇದ್ದೀರಾ, ಇದು ಕಡಲೆಕಾಳು, ಇದು ಅವರೆಕಾಳು, ಹಾಗೆ ಈಗ ಹಾಕ್ತಾ ಇದ್ದಾರೆ ನೋಡಿ, ಅದು ತೊಗರಿಕಾಳು. ಇದನ್ನೆಲ್ಲ ನಮ್ಮ ಹಳೆ ಕಾಲದ ಅಜ್ಜಿ ತಾತಂದಿರು ಯಾವ ರೀತಿಯಾಗಿ ಬೇಳೆ ಮಾಡ್ಕೊಳಕ್ಕೆ ಯೂಸ್ ಮಾಡ್ತಾರೋ, ಮಿಷಿನ್ ಇಲ್ದಿರ, ಸೊ ನಮ್ಮ ಕೈಯಲ್ಲೇ ನಾವು ಯಾವ ರೀತಿ ಬೇಳೆ ಮಾಡ್ಕೊಳಕ್ಕೆ ಯೂಸ್ ಮಾಡ್ತಾ ಇದ್ರೋ ಆಗಿನ ಕಾಲದಲ್ಲಿ, ಅದೇ ರೀತಿಯಾಗಿ ಈಗ ನಾವು ಬೇಳೆ ಮಾಡೋಣ ಅಂತ ಇದನ್ನೆಲ್ಲ ಇಟ್ಕೊಂಡಿದ್ದೀವಿ. ಸೊ ಇದನ್ನು ಸುಮ್ಮನೆ ಮಾಡೋ ಬದಲು ಒಂದು ವಿಡಿಯೋ ಮಾಡಿ ನಿಮಗೂ ತೋರಿಸೋಣ, ನಮ್ಮ ಹಳೆ ಕಾಲದ ಪದ್ಧತಿಗಳು ಯಾವ ರೀತಿ ಇತ್ತು ಅಂತ ನಿಮಗೂ ಗೊತ್ತಾಗಲಿ ಅಂತ ನಾನು ಈ ವಿಡಿಯೋ ಮಾಡ್ತಾ ಇದ್ದೀನಿ. ಈ ಕಾಳುಗಳನ್ನ ಬೇಳೆಯಾಗಿ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಹೀಗೆ ಒಂದು ಒಳ್ಳೆಯ ಟಾರ್ಪೋಲ್ ಅಥವಾ ಏನಾದರೂ ನಿಮ್ಮ ಮನೇಲಿ ದೊಡ್ಡ ಶೀಟ್ ಇದ್ದರೆ ಈ ರೀತಿ ಹಾಕ್ಕೊಂಡು, ಈ ಕಲ್ಲನ್ನು ಬೀಸೋ ಕಲ್ಲು ಅಂತ ಕರೀತಾರೆ. ಆಗಿನ ಕಾಲದಲ್ಲಿ ರಾಗಿನೆಲ್ಲ ಬೀಸ್ಕೊತಾ ಇದ್ರು, ಇದರಲ್ಲೇ ರಾಗಿನೆಲ್ಲ ಪೌಡ್ರ್ ಥರ ಮಾಡ್ಕೊಳಕ್ಕೆಲ್ಲ ಇದೇ ಕಲ್ಲನ್ನ ಯೂಸ್ ಮಾಡ್ತಾಯಿದ್ರು. ಸೊ ನೀವು ಒಳ್ಕಲ್ಲು ನೋಡಿರ್ತೀರಾ, ಒಳ್ಕಲ್ಲನ್ನ ನೋಡಿರ್ತೀರಾ, ಅದೇ ರೀತಿಯಾಗಿ ಇದು ಬೀಸೋ ಕಲ್ಲು ಅಂತ ಕರೀತಾರೆ. ಸೊ ನೋಡಿ, ಈ ರೀತಿಯಾಗಿ ಎರಡಿರುತ್ತೆ. ಇದನ್ನ ಇದು ಆ್ಯಕ್ಚುಲಿ ನಮ್ಮ ಮನೇಲಿರೋದು ನಮ್ಮ ಅಜ್ಜಿ ತಾತ ಅವರು ಯೂಸ್ ಮಾಡಿರುವಂತಹ ಬೀಸೋ ಕಲ್ಲು, ಬೀಸೋ ರಾಗಿ ಕಲ್ಲು ಅಂತ ಹೇಳ್ತೀವಿ. ಸೊ ನೋಡಿ, ಈ ಕಡಲೆಕಾಳನ್ನ ಈಗ ನಾವು ಕಡಲೆ ಬೇಳೆ ಯಾವ ರೀತಿ ಮಾಡ್ಕೊಳೋದು ಅಂತ ತೋರಿಸ್ತೀನಿ. ಸೊ ಯಾವ ರೀತಿ ಮಾಡೋದು ಅಂತ ನೋಡಿ ನೀವೇ ನೋಡಿ. ಇಲ್ಲಿ ಕಡಲೆಕಾಳಿದೆ. ಇದು ಕಡಲೆಕಾಳು ನಾವು ಆ ಮೂರ್ ಅವರ್ ನೆನೆಸಿ ಇಟ್ಟಿರೋಂತಹದ್ದು. ನೆನೆಸಿ ಅದು ಮೂರ್ ದಿನ ಒಣಗಬೇಕು. ಒಣಗಾದ್ಮೇಲೆ ಈ ರೀತಿಯಾಗಿ ಮಾಡ್ಕೊಂಡ್ರೆ ನೀಟಾಗಿ ಅದರಲ್ಲಿ ಸಿಪ್ಪೆ ಇರುತ್ತಲ್ಲ, ಆ ಸಿಪ್ಪೆ ಎಲ್ಲ ನೀಟಾಗಿ ಉದುರುತ್ತೆ. ಅದಕ್ಕೋಸ್ಕರ ನೆನೆಸಿ ಅದನ್ನ ಒಣಗಿಸಿ ಆಮೇಲೆ ಈ ರೀತಿಯಾಗಿ ಮಾಡಬೇಕು. ಸೊ ಇದು ತುಂಬಾ ನಾವು ತಿರುತಾನೆ ಇರೋಂಗಿಲ್ಲ, ಸ್ವಲ್ಪ ಹೊತ್ತು ಒಂದೆರಡು ಸುತ್ತು ತಿರುವಿ ಹಾಕ್ಕೊಂತಾ ಇರಬೇಕು. ಏನಕ್ಕಂದ್ರೆ ನಮಗೆ ಪುಡಿ ಬೇಕಾಗಿರ್ಲಿಲ್ಲ, ಇದು ಬೇಳೆ ಆಗಿ ಬೇಕಾಗಿತ್ತಲ್ವ, ಸೊ ಅದಕ್ಕೋಸ್ಕರ ಈ ರೀತಿಯಾಗಿ ಮಾಡ್ಕೊಬೇಕು. ಸೊ ನೋಡ್ತಾ ಇದ್ದೀರಾ ನೀವೇ, ಈಗ ಫಸ್ಟ್ ಹಾಕಿದ್ದಾರೆ, ಈ ರೀತಿಯಾಗಿ ಬೇಳೆ ಬರ್ತಾ ಇದೆ ನೋಡಿ. ನಮ್ಮ ಮನೇಲಿ ಹಸು ಕರು ಅದೆಲ್ಲ ಇರೋದ್ರಿಂದ ಸೊ ಏನು ವೇಸ್ಟೇ ಆಗಲ್ಲ, ಎಲ್ಲ ಹಸುಗೆ ಮತ್ತೆ ಕರುಗೆ ಸಿಪ್ಪೆ ಎಲ್ಲ ಹಸು ಕರು ತಿನ್ನುತ್ತೆ, ಮತ್ತೆ ಬೇಳೆ ಎಲ್ಲ ನಾವು ತಿಂತೀವಿ, ಆ ರೀತಿಯಾಗಿ ಯೂಸ್ ಆಗುತ್ತೆ ನೋಡಿ. ಈಗ ಅದು ಕಿತ್ತೋಯ್ತು, ಆ ಘಟ್ಟ ಥರ ಇರುತ್ತಲ್ಲ ಅದು ಕಿತ್ತೋಯ್ತು. ಸೊ ಅದಕ್ಕೋಸ್ಕರ ಅದನ್ನ ಸ್ವಲ್ಪ ನೀರು ಹಾಕ್ಬಿಟ್ಟು ತ್ಯಾವ ಮಾಡಿ ಹೊಡೆದ್ರೆ ನೀಟಾಗಿ ಕುತ್ಕೊಳ್ಳುತ್ತೆ ಅಂತ ಅಂದ್ಬಿಟ್ಟು ಈ ರೀತಿಯಾಗಿ ಹೊಡಿತಾ ಇದ್ದಾರೆ.
ಸೊ ನಮ್ಮ ಮಕ್ಕಳು ಅಷ್ಟೇ ಇದೆಲ್ಲ ನೋಡಿದ್ರೆ ಖುಷಿ ಪಡ್ತಾರೆ. ಸೊ ಈ ರೀತಿಯಾಗೂ ಮಾಡ್ಕೊಬೋದಾ ಅಂತ ಅವ್ರಿಗೂ ಗೊತ್ತಾಗುತ್ತೆ. ಎಲ್ಲ ಹೋಗಿ ಸ ಪಟ್ಟಂತ ಮಿಷಿನ್ಗೆ ಹಾಕ್ಸ್ಕೊಂಬರ್ತಾರೆ, ಈ ರೀತಿಯಾಗೂ ಬೇಳೆ ಮಾಡ್ತಾರ ಅಂತ ಅವ್ರಿಗೂ ತಿಳ್ಕೊಂಡಂಗಾಗುತ್ತೆ. ಅವರು ಬುಕ್ಸಲ್ಲೆಲ್ಲ ಓದಿರ್ತಾರಷ್ಟೇ ಈ ರೀತಿಯಾಗಿ ಮಾಡ್ತಾರೆ ಅಂತ, ಬಟ್ ಲೈವಲ್ಲಿ ನೋಡಿದ್ರೆ ಒಂಥರ ಖುಷಿ ಆಗುತ್ತೆ. ನೋಡಿ ಈಗ ಹಾಕಿ ಮತ್ತೆ ಅದನ್ನು ರೆಡಿ ಮಾಡಿಕೊಂಡ್ರು, ಬೀಸೋ ಕಲ್ಲನ್ನ ರೆಡಿ ಮಾಡಿಕೊಂಡು ಈಗ ಮತ್ತೆ ಹಾಕೋಕ್ಕೆ ಸ್ಟಾರ್ಟ್ ಮಾಡಿದ್ದಾರೆ. ಈ ರೀತಿಯಾಗಿ ಹಾಕ್ಕೊಂಡು ಮೆತ್ತಗೆ ತಿರುತ್ತಾ ಬರಬೇಕು. ತಿರುತ್ತಾ ಬಂದರೆ ಅದು ಕೆಳಗಡೆ ತೂಕ ಇರೋದ್ರಿಂದ ಅದು ಬೇಳೆಯಾಗಿ ಬರುತ್ತೆ ನಮಗೆ. ಸೊ ನೋಡಿ, ನೋಡ್ತಾ ಇದ್ದೀರಾ, ಈ ರೀತಿಯಾಗಿ ಬರುತ್ತೆ. ಅದ್ರ ಜೊತೆ ನನ್ನ ಮಗ ನಾನು ಹಾಕ್ತೀನಿ ನಾನು ಹಾಕ್ತೀನಿ ಅಂತ ಹೇಳ್ತಾ ಇದ್ದ. ಸೊ ಅವನ ಹತ್ರನೂ ಹಾಕ್ಸ್ಕೊಂಡು ಎಲ್ಲರೂ ಸೇರ್ಕೊಂಡು ಮಾಡ್ತಾ ಇದ್ದೀವಿ. ಸೊ ನೋಡಿ ಇಷ್ಟು ಬೇಳೆ ಆಗಿದೆ, ನೋಡ್ತಾ ಇದ್ದೀರಾ, ಕಡಲೆ ಬೇಳೆ ಇಷ್ಟ ಆಗಿದೆ. ಸೊ ಇದನ್ನೆಲ್ಲ ಇದನ್ನೆಲ್ಲ ನೀಟಾಗಿ ಮಾಡ್ಕೊಬೇಕು. ಮಾಡ್ಕೊಂಡಾಗ ಹಿಂಗೆ ಉಬ್ಬಿದ್ರೆ ಅವಾಗ ನೀಟಾಗಿರುವಂತಹ ಬೇಳೆ ಸಿಗುತ್ತೆ. ಸೊ ನೋಡಿ ನಮ್ಮ ಮಮ್ಮಿ ಸುಮ್ಮನೆ ಮಾಡಿ ತೋರಿಸ್ತಾ ಇದ್ದಾರೆ ನಿಮ್ಗೆ ವಿಡಿಯೋಗೋಸ್ಕರ. ನೋಡಿ ಈ ರೀತಿಯಾಗಿ ಕಡಲೆ ಬೇಳೆ ತಯಾರಾಗಿದೆ. ಸೊ ಆರಾಮಾಗಿ ಒನ್ ಅವರ್ ನೆನೆಸ್ಕೊಂಡು ಮಾಡಿ, ಎರಡು ಅವರ್ ನೆನೆಸ್ಕೊಂಡು ಮಾಡಿ, ಅದರಲ್ಲಿ ಏನೇನೋ ಕೆಮಿಕಲ್ ಹಾಕಿರ್ತಾರೆ ಅಂತೆಲ್ಲ ಹೇಳೋದೆಲ್ಲ ಏನೂ ಇರಲ್ಲ. ಆರಾಮಾಗಿ ನ್ಯಾಚುರಲ್ ಆಗಿ ಮನೇಲಿ ಬೆಳೆದಿರೋದನ್ನು ಆರಾಮಾಗಿ ಮಾಡ್ಕೊಬೋದು. ನಮ್ಮಮ್ಮ ಹಾಕಿದ್ ನೋಡಿ ನನ್ನ ಮಗನೂ ಹಾಕ್ತಾ ಇದ್ದಾನೆ. ನೋಡಿ ಈ ರೀತಿಯಾಗಿ ಬೇಳೆ ಸಿದ್ಧ ಆಯಿತು. ಹಾಗೆ ಈಗ ನಾವು ತೊಗರಿ ಬೇಳೆ ಯಾವ ರೀತಿ ಮಾಡ್ಕೊಳೋದು ಅಂತ ನೋಡೋಣ ಬನ್ನಿ. ತೊಗರಿ ಬೇಳೆ ಅಂತೂ ತುಂಬ ರೇಟ್ ಆ್ಯಕ್ಚುಲಿ. ಸೊ ಅದನ್ನು ಮನೇಲೆ ಯಾವ ರೀತಿ ಮಾಡ್ಕೊಳೋದು ಅಂತ ನೋಡೋಣ ಬನ್ನಿ. ನೋಡೋದ್ರಲ್ಲ, ಈ ಕಲ್ಲನ್ನ ಈ ಕಲ್ಲು ಮಾಮೂಲಿ ಅದೇ ರೀತಿಯಾಗಿ ಪ್ಲೇಸ್ ಮಾಡಬೇಕು. ಸ್ವಲ್ಪ ಎಲ್ಲ ಕ್ಲೀನ್ ಮಾಡಿಕೊಂಡು ನೆಕ್ಸ್ಟು ಮಾಡೋದಕ್ಕೆ ತೊಗರಿ ಬೇಳೆದು ಮಾಡ್ಕೊಳಕ್ಕೆ ಸ್ವಲ್ಪ ಈ ರೀತಿಯಾಗಿ ಕ್ಲೀನ್ ಮಾಡಿ ಇಟ್ಕೊಂಡು ಈಗ ಹಾಕಿ ಈ ತೊಗರಿ ಬೇಳೆ ನಾವೇನು ಮಾಡಿರ್ತೀವಿ ಅಂತಂದರೆ, ಇದು ಅಷ್ಟೇ ಮೂರು ಅವರ್ ನೆನೆಸಿ ನೀರಲ್ಲಿ, ಆಮೇಲೆ ಕೆಮ್ಮಣ್ಣು ಅಂತ ಬರುತ್ತಲ್ಲ, ಆ ಕೆಮ್ಮಣ್ಣಲ್ಲಿ ಇದನ್ನು ನೀರಲ್ಲೇ ಕಟ್ಟಬೇಕು. ಕೆಮ್ಮಣ್ಣನ ಸ್ವಲ್ಪ ಉದಿಸ್ಬಿಟ್ಟು ಹಿಂಗೆ ಕಲಕಿಸ್ಬೇಕು. ಕಲಸಾದ್ಮೇಲೆ ಅದನ್ನ ಒಣಗಾಕ್ಬೇಕು. ಒಂದು ತ್ರೀ ಡೇಸ್ ಮೂರು ದಿನ ಒಣಗಾಕ್ಬೇಕು. ಒಣಗಾಕಾದ್ಮೇಲೆ ಅದು ಸಿಪ್ಪೆ ಎಲ್ಲ ಸ್ವಲ್ಪ ಲೂಸ್ ಆಗುತ್ತೆ. ತುಂಬ ತೊಗರಿ ಬೇಳೆಯಲ್ಲಿ ನೋಡಿರ್ತೀರ, ಸಿಪ್ಪೆ ಗಟ್ಗಟ್ಟಿ ಇರುತ್ತೆ, ತೊಗರಿ ಕಾಳಲ್ಲಿ ಗಟ್ಗಟ್ಟಿ ಇರುತ್ತೆ. ಕೆಮ್ಮಣ್ಣು ಬೆರೆಸಿದ್ರೆ ಬೇಗ ಬಿಡುತ್ತೆ ಸಿಪ್ಪೆ ಅಂತ ಆ ರೀತಿಯಾಗಿ ಮಾಡೋದು. ಅದನ್ನ ಮೂರು ಅವರು ಒಣಗಾಕಿ ಅದಾದ್ಮೇಲೆ ಈ ರೀತಿಯಾಗಿ ಮಾಡ್ಕೊಬೇಕು. ಸಿಪ್ಪೆ ನೀಟಾಗಿ ಬಿಡುತ್ತೆ ಮತ್ತೆ ಬೇಳೆ ಚೆನ್ನಾಗಾಗುತ್ತೆ ಅನ್ನೋದಕ್ಕೋಸ್ಕರ. ಸೊ ನೋಡ್ತಾ ಇದ್ದೀರಾ, ಈಗ ಬೇಳೆ ಎಲ್ಲ ಉದುರ್ತಾ ಇದೆ. ಅದನ್ನು ಅಷ್ಟೇ ಸೇಮ್ ಅದೇ ರೀತಿಯಾಗಿ ಈ ರೀತಿಯಾಗಿ ರೌಂಡ್ ಮಾಡ್ಕೊಬರ್ಬೋದು. ಒಂದ್ ಎರಡು ರೌಂಡ್ ಮಾಡಬೇಕು, ಮತ್ತೆ ಹಾಕೊಬೇಕು, ಮತ್ತೆ ರೌಂಡ್ ಮಾಡ್ಕೊತಾ ಹೋಗ್ಬೇಕು. ಇಲ್ಲಾಂದ್ರೆ ಪುಡಿ ಆಗ್ಬಿಡುತ್ತೆ ಅಷ್ಟೇ. ಬೇಳೆ ಬೇಳೆ ಬೇಕು ಅಂದ್ರೆ ನಾವು ಈ ರೀತಿಯಾಗಿ ಮಾಡ್ಕೊತಾ ಬರಬೇಕು. ಸೊ ನೋಡ್ತಾ ಇದ್ದೀರಾ ಇಲ್ಲಿ ತೊಗರಿ ಬೇಳೆನ ಎಷ್ಟು ಚೆನ್ನಾಗಿ ಬಂದಿದೆ ನೋಡಿ ತೊಗರಿ ಬೇಳೆ. ಇದನ್ನು ಅಷ್ಟೇ ಮಾಡ್ಕೊಬೇಕು ಅಥವಾ ಕೇರ್ಕೊಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ಊದಿದ್ರೆ ನೀಟಾಗಿ ಬೇಳೆ ನಮಗೆ ಸಿಗುತ್ತೆ. ಇದು ಅಷ್ಟೇ ಕೆಮಿಕಲ್ ಏನು ಇರಲ್ಲ, ಆರಾಮಾಗಿ ನಾವು ಮನೇಲಿ ಯೂಸ್ ಮಾಡಿಕೊಂಡು ಎಲ್ಲ ರೀತಿಯಾದಂತಹ ಸಾಂಬಾರ್ಗೆ, ಪಲ್ಯಕ್ಕೆ ಎಲ್ಲದಕ್ಕೂ ಯೂಸ್ ಮಾಡಬಹುದು. ನೋಡಿ ಈ ರೀತಿಯಾಗಿ ತೊಗರಿ ಬೇಳೆ ಆಯ್ತು. ಈಗ ಈಗ ಅವರೆಕಾಳಲ್ಲಿ ಅವರೇ ಬೇಳೆ ಯಾವ ರೀತಿ ಮಾಡೋದು ಅಂತ ನೋಡೋಣ ಬನ್ನಿ. ಈಗ ನೋಡಿ ಇದು ನೋಡ್ತಾ ಇದ್ರೆ ಇದು ಅವರೇ ಬೇಳೆ. ಸೊ ಅದನ್ನು ಅಷ್ಟೇ ಸೇಮ್ ಮೂರು ಅವರ್ ನೆನೆಸಿಡ್ಬೇಕು ನೀರಲ್ಲಿ. ಅದಾದಮೇಲೆ ಮಣ್ಣು, ಕೆಮ್ಮಣ್ಣು ಅಂತ ಬರುತ್ತೆ, ಅದನ್ನು ಕಟ್ಟಬೇಕು. ಕೆಮ್ಮಣ್ಣು ಅಂದರೆ ರಂಗೋಲಿ ಹಾಕ್ತೀವಲ್ಲ ಆ ಪೌಡ್ರು, ಅದನ್ನು ಸ್ವಲ್ಪ ಉದುರಿಸಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಮಿಕ್ಸ್ ಮಾಡಾದ್ಮೇಲೆ ಅದು ಮೂರು ದಿನ ಆರಿಸ್ಬೇಕು. ಆರಾದ್ಮೇಲೆ ಅದು ಅಷ್ಟೇ ಸಿಪ್ಪೆ ಗಟ್ಟಿಯಾಗಿರುತ್ತೆ. ಆಮೇಲೆ ಈ ರೀತಿಯಾಗಿ ಮಾಡಿದಾಗ ನೀಟಾಗಿ ಬಿಡುತ್ತೆ ಸಿಪ್ಪೆ. ಅದೆಲ್ಲ ಮಾಡಿ ರೆಡಿ ಮಾಡಿ ಇಟ್ಕೊಂಡಿದ್ರು ನಮ್ಮ ಮಮ್ಮಿ. ಸೊ ಅದಾದಮೇಲೆ ನಾವು ಈ ಪ್ರೊಸೀಜರ್ ಮಾಡೋಕ್ಕೆ ಸ್ಟಾರ್ಟ್ ಮಾಡಿರೋದು. ಈಗ ನೋಡಿ ಬೇಳೆ ಮಾಡ್ಕೊಳಕ್ಕೆ ಸ್ಟಾರ್ಟ್ ಮಾಡಿದ್ದೀವಿ. ನೋಡಿ ಹಿಂಗೆ ಮಾಡ್ತಾ ಬಂದರೆ ಒಂದೊಂದೇ ಬೇಳೆ ಉದುರ್ತಾ ಬರುತ್ತೆ. ಸೊ ನೋಡಿ ನೋಡ್ತಾ ಇದ್ದೀರಾ, ಇಷ್ಟು ಬೇಳೆ ಮಾಡ್ಕೊಂಡ್ವಿ. ಎಷ್ಟು ಚೆನ್ನಾಗಿರುವಂತಹ ಅವರೇ ಬೇಳೆ ನ್ಯಾಚುರಲ್ ಆಗಿ ಮನೆಯಲ್ಲೇ ಮಾಡ್ಕೊಂಡಿರೋದು. ಇದ್ಯಾವುದು ನಾವು ತೊಗೊಂಡು ಬಂದು ಮಾಡಿರೋದಲ್ಲ, ಎಲ್ಲ ಬೆಳೆದಿರೋದು ಮನೆ ಹತ್ರನೇ. ಮನೆ ಹತ್ರ ನಮ್ಮ ತೋಟದಲ್ಲಿ ಬೆಳೆದಿರುವಂತಹ ಕಾಳುಗಳನ್ನ ಈ ರೀತಿಯಾಗಿ ಮಾಡ್ತಾ ಇರೋದು. ಅದೇ ರೀತಿಯಾಗಿ ನಾವೇ ಬೆಳೆದಿರುವಂತಹ ಕಡಲೆಕಾಯಿ, ಕಡಲೆಕಾಯಿನೂ ಅಷ್ಟೇ ನಾವು ಬೆಳಿತೀವಿ. ಅದನ್ನು ಅಷ್ಟೇ ಈ ರೀತಿಯಾಗಿ ಮಾಡಿ ಸುಳಿದಿಟ್ಕೊಂತೀವಿ. ಪುಳಿಯೋಗರೆ, ಚಿತ್ರಾನ್ನ ಏನಕ್ಕೆ ಬೇಕಾದರೂ ನಾವು ಕಡಲೆ ಬೀಜ ಏನೇನಕ್ಕೆ ಯೂಸ್ ಮಾಡ್ತೀವೋ ಅದಕ್ಕೆಲ್ಲ ಹಾಕ್ಕೊಂಡು ತಿನ್ನಬಹುದು. ಹಾಗೆ ಇದು ಬಿತ್ತನೆಗೂ ಸ್ವಲ್ಪ ಯೂಸ್ ಮಾಡ್ತೀವಿ. ಸ್ವಲ್ಪ ದಪ್ಪ ದಪ್ಪ ಕಾಯಿ ಕಾಳಿರುತ್ತಲ್ವ, ದಪ್ಪ ದಪ್ಪ ಕಾಳು ಕಡಲೆಕಾಯಿ ಬೀಜ ಇರುತ್ತಲ್ಲ, ಅದನ್ನು ಅಷ್ಟೇ ಬಿತ್ತನೆಗೆ ಅಂದರೆ ನೆಕ್ಸ್ಟು ಗಿಡ ಬರೋಕ್ಕೆ ಯೂಸ್ ಮಾಡ್ತೀವಿ. ಸೊ ನೋಡಿ ಎಷ್ಟು ಚೆನ್ನಾಗಿದೆ.
ಅದೆಲ್ಲ ಪ್ರೊಸೀಜರ್ ಆದಮೇಲೆ ನೋಡಿ ಈ ರೀತಿಯಾಗಿ ಕೇರ್ಕೊಬೇಕು ಅಥವಾ ಮಾಡ್ಕೊಬೇಕು ಅಂತ ಹೇಳ್ತಾರೆ. ಈ ರೀತಿಯಾಗಿ ಮಾಡಿಕೊಂಡ್ರೆ ನಮಗೆ ನೀಟಾಗಿರುವಂತಹ ಬೇಳೆ ಸಿಗುತ್ತೆ, ಆ ಒಟ್ಟಿಲ್ದಿರೋ ಬೇಳೆ ಸಿಗುತ್ತೆ. ಆ ಕೆಳಗಡೆ ಇದೆಯಲ್ಲ ಆ ಸಿಪ್ಪೆ, ಆ ಸಿಪ್ಪೆ ಕಾಣ್ತಾ ಇದೆಯಲ್ಲ ನಿಮಗೆ, ಆ ಸಿಪ್ಪೆನೆಲ್ಲ ನಾವು ನಮ್ಮ ಮನೇಲಿ ಹಸು ಕರು ಅದೆಲ್ಲ ಇದೆಯಲ್ವ ಅದಕ್ಕೆ ಹಾಕ್ತೀವಿ. ಸೊ ಅದು ವೇಸ್ಟ್ ಆಗಲ್ಲ, ಅದು ಹಸು ಮತ್ತು ಕರು ತಿನ್ನುತ್ತೆ. ಈ ರೀತಿಯಾಗಿ ಮಾಡ್ಕೊತಾ ಬಂದರೆ ಎಲ್ಲ ಬೇಳೆ ತಯಾರಾಗುತ್ತೆ. ಸೊ ನೋಡ್ತಾ ಇದ್ರೆ ಪ್ಯೂರ್ ಬೇಳೆ ನಿಮಗೆ ಸಿಕ್ತು. ಬೇಕಾದ್ರೆ ಅಲ್ಲಿ ಕಾಳು ಕಾಳು ಥರ ಇದೆಯಲ್ಲ ಅದನ್ನು ಸ್ವಲ್ಪ ಆಯ್ಕೊಬಹುದು ನಾವು. ಆಯ್ಕೊಂಡು ಅದನ್ನು ಬೇರೆ ಮಾಡಿದ್ರೆ ಪ್ಯೂರ್ ಆಗಿರುವಂತಹ ಕಡಲೆಬೇಳೆ ರೆಡಿ ಆಯಿತು. ನೋಡಿ, ನೋಡ್ತಾ ಇದ್ದೀರಾ ಕಡಲೆಬೇಳೆ ಎಷ್ಟು ಚೆನ್ನಾಗಿದೆ ಕಲರ್ಫುಲ್ಲಾಗಿ. ಸೊ ನ್ಯಾಚುರಲ್ ಆಗಿ ಮನೆಯಲ್ಲೇ ಈ ರೀತಿಯಾಗಿ ಕಡಲೆಬೇಳೆನ ತಯಾರಿಸ್ಕೊಬೋದು. ಅದೇ ರೀತಿಯಾಗಿ ಅವರೆ ಬೇಳೆ ಮತ್ತು ತೊಗರಿ ಬೇಳೆನೂ ಅಷ್ಟೇ ಅದೇ ರೀತಿಯಾಗಿ ಮಾಡ್ಕೊಬಹುದು. ನೋಡಿದ್ರಲ್ಲ, ಈ ರೀತಿಯಾದಂತಹ ಕಾಳು ಬೆಳ್ಕೊಂಡು ಮನೇಲೇ ಬೇಳೆ ಮಾಡಿಕೊಂಡ್ರೆ ತುಂಬ ಆರೋಗ್ಯಕ್ಕೆ ಒಳ್ಳೆಯದು. ಸೊ ಈ ವಿಡಿಯೋ ಎಲ್ಲರಿಗೂ ಇಷ್ಟ ಆಗಿದೆ ಅನ್ಕೊಂತೀನಿ. ಈ ವಿಡಿಯೋ ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಕಮೆಂಟ್ ಮಾಡೋದನ್ನ ಮರಿಬೇಡಿ. ಎಲ್ಲರಿಗೂ thank you so much.